ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಜ್ಯೋತಿ ಇನ್ಫೋ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ.
ಇವತ್ತು ನಾನು ನಿಮ್ಮೆಲ್ರಿಗೂ ತಿಳಿಸ್ತಾ ಇರೋ ವಿಷಯ ಏನಂದರೆ, ನಮ್ಮ ನೆನಪಿನ ಶಕ್ತಿಯನ್ನು ಹೆಚ್ಚಿಸುವಂಥ ಆಹಾರಗಳು ಯಾವುದು ಅಂತ. ನಾವು ಅದಕ್ಕೋಸ್ಕರ ಅಂದರೆ ನಮ್ಮ ನೆನಪಿನ ಶಕ್ತಿಯನ್ನು ಹೆಚ್ಚಿಗೆ ಮಾಡ್ಕೊಳ್ಳೋದಕ್ಕೆ ಯಾವುದೇ ರೀತಿಯಾದ ಟ್ರೀಟ್ಮೆಂಟ್ ತೊಗೊಳ್ಬೇಕಾಗಿಲ್ಲ, ಯಾವುದೇ ರೀತಿಯಾದ ಟ್ಯಾಬ್ಲೆಟ್ ತೊಗೊಳ್ಬೇಕಾಗಿಲ್ಲ. ನಾವು ಪ್ರತಿನಿತ್ಯ ತಿನ್ನುವಂಥ ಆಹಾರದಲ್ಲಿ ಅಂದರೆ ತರಕಾರಿ, ಹಣ್ಣು ಇವುಗಳಲ್ಲೇ ನಮ್ಮ ನೆನಪಿನ ಶಕ್ತಿಯನ್ನು ನಾವು ಜಾಸ್ತಿ ಮಾಡ್ಕೊಳ್ಬೋದು. ಅಂತಹ ತರಕಾರಿ ಮತ್ತು ಹಣ್ಣಿನ ಬಗ್ಗೆ ನಾನು ನಿಮಗೆ ಇವತ್ತು ತಿಳಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನನ್ನ ಯೂಟ್ಯೂಬ್ ಚಾನಲ್ನ ಇದೇ ಮೊದಲ ಬಾರಿ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನನಗೆ ನೀವು ಸಪೋರ್ಟ್ನ ಮಾಡ್ಬೋದು. ನೆನಪಿನ ಶಕ್ತಿ ಸರಿಯಾಗಿಲ್ಲ ಅಂದರೆ ನಾವು ಸರಿಯಾದ ನಿರ್ಧಾರ ಕೂಡ ತೊಗೊಳ್ಳೋದು ಕಷ್ಟ ಆಗುತ್ತೆ. ಹಾಗೆ ನಮ್ಮ ಕಲಿಯೋ ಸಾಮರ್ಥ್ಯ ತುಂಬಾ ಕಡಿಮೆ ಆಗುತ್ತೆ, ನಮ್ಮ ಕಾನ್ಸಂಟ್ರೇಷನ್ ಕಡಿಮೆ ಆಗುತ್ತೆ, ನಮಗೆ ಯಾವುದೇ ರೀತಿಯಾದ ಹೊಸತನವನ್ನು ಹೊಸದನ್ನು ಕಲಿಯೋ ಇಂಟ್ರೆಸ್ಟೇ ಬರೋದಿಲ್ಲ. ಇದು ಇದರ ಅರ್ಥ ನಮ್ಮ ನೆನಪಿನ ಶಕ್ತಿ ಕಡಿಮೆ ಆಗ್ತಾ ಇದೆ ಅನ್ನೋದ್ರ ಅರ್ಥ ನಾವು ಮಾನಸಿಕ ಒತ್ತಡದಲ್ಲಿದ್ದೀವಿ ಅಂತ ಅರ್ಥ. ನಮ್ಮ ಜ್ಞಾಪಕ ಶಕ್ತಿ ತುಂಬಾ ದುರ್ಬಲವಾಗಿದೆ, ಕಡಿಮೆ ಆಗಿದೆ ಅಂತ ಅರ್ಥ ಆಗುತ್ತೆ. ಸೊ ನಾವು ಈಗಿನ ಲೈಫ್ ಸ್ಟೈಲಲ್ಲಿ ತುಂಬಾ ವೇಗವಾಗಿ ಓಡ್ತಾ ಇರ್ತೀವಿ. ನಮ್ಮ ಮೆದುಳು ತುಂಬಾ ಆರೋಗ್ಯಕರವಾಗಿ ಮತ್ತು ಫಿಟ್ಟಾಗಿ ಇರಬೇಕು ಅಂತ ಅಂದರೆ ಎಕ್ಸ್ಪೆಷಲಿ ತುಂಬ ವಿಶೇಷವಾಗಿ ವಿದ್ಯಾರ್ಥಿಗಳು ಅಥವಾ ಯಾವುದಾದ್ರೂ ರಿಸರ್ಚ್ ಫೀಲ್ಡಲ್ಲಿ ಇರೋವಂಥವ್ರು, ಟೀಚರ್ಗಳು ನಮ್ಮ ಮೆದುಳನ್ನು ತುಂಬ ಶಕ್ತಿಯುತವಾಗಿ ಇಟ್ಕೊಳ್ಳೋದು, ಉತ್ತಮವಾಗಿ ಇಟ್ಕೊಳ್ಳೋದು ತುಂಬಾ ಒಳ್ಳೆಯದು ಆ್ಯಕ್ಚುಲಿ. ಸೊ ಹಾಗಾಗಿ ನಮ್ಮ ಮೆದುಳಿನ ಶಕ್ತಿಯನ್ನು ಚುರುಕುಗೊಳಿಸೋದಕ್ಕೆ, ನಮ್ಮ ಮನಸ್ಸನ್ನು ಉಲ್ಲಾಸವಾಗಿರೋದಕ್ಕೆ ನಮ್ಮ ಆಹಾರದಲ್ಲಿಯೇ ನಾವು ಕೆಲವೊಂದು ಬದಲಾವಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಅಂತಹ ಬದಲಾವಣೆಯನ್ನು ನಾನು ನಿಮಗೀಗ ತಿಳಿಸ್ತಾ ಇದ್ದೀನಿ. ನಮ್ಮ ಆಹಾರ ಪದ್ಧತಿಯಲ್ಲಿ ಸೇರಿಸ್ಕೊಳ್ಬೇಕಾಗಿರುವಂತಹ ತರಕಾರಿ ಅಂದರೆ ಬ್ರೋಕೊಲಿ. ಇದನ್ನು ಹಸಿರು ಕೋಸುಗೆಡ್ಡೆ ಅಂತಲೂ ಕೂಡ ಕರಿತೀವಿ. ಇದರಲ್ಲಿ ವಿಟಮಿನ್ ಕೆ ಇದೆ, ಸೆಲೇನಿಯಂ ಇದೆ, ಮತ್ತು ಉತ್ಕರ್ಷಣ ನಿರೋಧಕ ಅಂತ ಕನ್ನಡದಲ್ಲಿ ಹೇಳ್ತೀವಿ, ಇಂಗ್ಲೀಷಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಅಂತ ಹೇಳ್ತೀವಿ. ಇದೆಲ್ಲ ಇರೋದ್ರಿಂದ ನಮ್ಮ ಮಾನಸಿಕ ಆರೋಗ್ಯವನ್ನು ಉತ್ತೇಜಿಸಲು ಇದು ತುಂಬಾ ಸಹಾಯ ಮಾಡುತ್ತೆ. ಹಾಗೆ ಬ್ರೋಕೊಲಿಯಲ್ಲಿ ಗ್ಲೂಕೋಸಿನೋಲೆಟ್ಸ್ ಅಂತ ಒಂದು ಒಂದು ಸಂಯುಕ್ತ ಇದೆ, ಒಂದು ಅಂಶ ಇದೆ. ಇದು ತುಂಬಾ ಸಮೃದ್ಧವಾಗಿದೆ. ಇದರ ಸೇವನೆನ ನಾವು ಮಾಡಿದಾಗ ನಮ್ಮ ಬಾಡಿಯಲ್ಲಿ ಐಸೋಥಿಯೋಸೈನೇಟ್ಗಳನ್ನು ಉತ್ಪಾದನೆ ಮಾಡುತ್ತೆ. ಹೀಗೆ ಉತ್ಪಾದನೆ ಆದಂತಹ ಐಸೋಥಿಯೋಸೈನೇಟ್ಗಳು ನಮ್ಮ ಬಾಡಿಯಲ್ಲಿ ಹಾಗೆ ನಾವು ಮೆಂಟಲಿ ತಗೊಳ್ತಾ ಇರೋ ಒತ್ತಡವನ್ನು ಕೂಡ ಕಡಿಮೆ ಮಾಡುತ್ತೆ. ಹಾಗೆ ಮೆಂಟಲ್ ಡಿಸಾರ್ಡರ್ಗಳ ಅಪಾಯವನ್ನು ಕೂಡ ಕಡಿಮೆ ಮಾಡುತ್ತೆ. ಮುಂದಿನ ತರಕಾರಿ ಟೊಮೊಟೊ. ಟೊಮೊಟೊ ಆಲ್ಮೋಸ್ಟ್ ಎಲ್ರಿಗೂ ತುಂಬಾ ಇಷ್ಟ. ಸಾಂಬಾರಿಗೆ ನೀವು ಯೂಸ್ ಮಾಡೇ ಮಾಡ್ತಾ ಇರ್ತೀರ. ಹಾಗೆ ಟೊಮೊಟೊ ಬಗ್ಗೆ ಇನ್ನಷ್ಟು ವಿಷಯನ ನಿಮಗೆ ತಿಳಿಸ್ತಾ ಇದ್ದೀನಿ. ಇದು ಕೂಡ ನಮ್ಮ ನೆನಪಿನ ಶಕ್ತಿಯನ್ನು ಹೆಚ್ಚಿಸೋದ್ರಲ್ಲಿ ತುಂಬಾ ಉತ್ತಮ ಕಾರ್ಯವನ್ನು ಮಾಡುತ್ತೆ. ಟೊಮೊಟೊದಲ್ಲಿ ಲೈಕೋಪಿನ್ ಇದೆ. ಇದು ನಮ್ಮ ಮೆದುಳಿನ ಆರೋಗ್ಯಕ್ಕೆ ತುಂಬಾ ಪ್ರಯೋಜನಕಾರಿ. ಹಾಗೆ ಟೊಮೊಟೊದಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಗಳು ಕೂಡ ತುಂಬಾ ಜಾಸ್ತಿ ಇದೆ. ಲೈಕೋಪಿನ್ ಜೊತೆ ಬೀಟಾ ಕ್ಯಾರೆಟಿನ್ ಅಂಶ ಕೂಡ ಇದೆ. ಇದು ಮೆದುಳಿನ ಕೋಶಗಳಿಗೆ ತುಂಬಾ ಒಳ್ಳೆಯದು. ಯಾವ ರೀತಿ ಅಂತ ಅಂದರೆ, ನಮ್ಮ ಮೆದುಳಿನ ಕೋಶಗಳಿಗೆ ಹಾನಿಯಾಗದಂತೆ, ಯಾವುದೇ ರೀತಿಯಾದ ಡ್ಯಾಮೇಜ್ ಆಗದೇ ಇರೋ ಥರ ಈ ಟೊಮೊಟೊದಲ್ಲಿರುವಂತಹ ಲೈಕೋಪಿನ್ ಮತ್ತು ಬೀಟಾ ಕ್ಯಾರೆಟಿನ್ ಇವುಗಳನ್ನು ತಡೆಯುತ್ತೆ. ಹಾಗೆ ನಾವು ಬೀಟಾ ಕ್ಯಾರೆಟಿನ್ ಅಂಶ ತುಂಬ ಸಮೃದ್ಧವಾಗಿರುವಂತಹ ತರಕಾರಿಗಳನ್ನು ಸೇವನೆ ಜಾಸ್ತಿ ಮಾಡಬೇಕಾಗುತ್ತೆ. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಗಳು ತುಂಬಾ ಹೆಚ್ಚು ಇರೋದ್ರಿಂದ ಮೆದುಳಿನ ಕಾರ್ಯವನ್ನು ಸುಧಾರಿಸುತ್ತೆ ಅನ್ನೋದಕ್ಕೆ ಪ್ರೂವ್ ಕೂಡ ಆಗಿದೆ. ಅಂದರೆ ಇದಕ್ಕೆ ಒಂದು ಪ್ರೂಫ್ ಇದೆ. ಹಾಗೆ ಇದು ನಮ್ಮ ಸ್ಮರಣ ಶಕ್ತಿಯನ್ನು, ನಮ್ಮ ಮೆಮೊರಿ ಪವರನ್ನು ತುಂಬಾ ಜಾಸ್ತಿ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಅಂತಹ ತರಕಾರಿಗಳು ಅಂದರೆ carrot, ಎಲೆಕೋಸು ಮತ್ತು ಕಲ್ಲಂಗಡಿ. ಈ ತರಕಾರಿಯಲ್ಲಿ ಬೀಟಾ ಕ್ಯಾರೆಟಿನ್ ಅಂಶ ತುಂಬಾ ಸಮೃದ್ಧವಾಗಿದೆ. ಇದು ಮೆದುಳಿನ ನರಗಳನ್ನು ಆರೋಗ್ಯವಾಗಿಡೋದಕ್ಕೆ ಸಹಾಯ ಮಾಡುತ್ತೆ. ಮುಂದಿನ ತರಕಾರಿ ಅಂದರೆ ಬೆಂಡೆಕಾಯಿ. ಬೆಂಡೆಕಾಯಿಯಲ್ಲಿ ಪಾಲಿಫಿನಾಲ್ಗಳು ಇದೆ ಮತ್ತು ವಿಟಮಿನ್ ಬಿ ಸಿಕ್ಸ್ ಕೂಡ ಇದೆ. ಇದು ನಮ್ಮ ಮೆದುಳಿನ ಆರೋಗ್ಯಕ್ಕೆ ಯಾವ ರೀತಿ ಪ್ರಯೋಜನಕಾರಿ ಅಂತ ಅಂದರೆ, ನಮ್ಮ ಆಲೋಚಿಸುವ ಶಕ್ತಿಯನ್ನು, ಅರ್ಥ ಮಾಡಿಕೊಳ್ಳುವ ಶಕ್ತಿಯನ್ನು, ಸಾಮರ್ಥ್ಯವನ್ನು ಹೆಚ್ಚಿಸೋದಕ್ಕೆ ಈ ಬೆಂಡೆಕಾಯಿಯ ಸೇವನೆ ನಮಗೆ ಸಹಾಯ ಮಾಡುತ್ತೆ. ಹಾಗೆ ನಮ್ಮ ಸ್ಮರಣ ಶಕ್ತಿಯನ್ನು, ನಮ್ಮ ಮೆಮೊರಿ ಪವರನ್ನು ಕೂಡ ಜಾಸ್ತಿ ಮಾಡೋದ್ರ ಜೊತೆಗೆ ವಯಸ್ಸಾಗ್ತಾ ಸ್ಮರಣ ಶಕ್ತಿ, ಮೆಮೊರಿ ಲಾಸ್ ಅನ್ನೋ ಪ್ರಾಬ್ಲಮ್ ಏನಿದೆ ಅದನ್ನು ಕೂಡ ಕಡಿಮೆ ಮಾಡುತ್ತೆ. ಹಾಗೆ ಬೆಂಡೆಕಾಯಿಯಲ್ಲಿ ಲೆಕ್ಟಿನ್ ಪ್ರೋಟೀನ್ ಅನ್ನೋ ಅಂಶ ಇದೆ. ಇದು ಕ್ಯಾನ್ಸರ್ ಕೋಶಗಳ ಬೆಳವಣಿಗೆಯನ್ನು ತಡೆಯುತ್ತೆ. ನಮ್ಮ ವ್ಯವಸ್ಥೆಯಲ್ಲಿ, ನಮ್ಮ ಬಾಡಿಯಲ್ಲಿ ಇರುವಂತಹ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಮತ್ತು ಕೊಲೆಸ್ಟ್ರಾಲ್ ಮಟ್ಟವನ್ನು ಕೂಡ ಬೆಂಡೆಕಾಯಿಯ ಸೇವನೆಯಿಂದ ನಾವು ಸುಧಾರಿಸ್ಕೊಳ್ಬಹುದು. ಇನ್ನು ನೆಕ್ಸ್ಟ್ ನಾವು ಸೇವನೆ ಮಾಡಬೇಕಾಗಿರುವಂಥದ್ದು ಸೊಪ್ಪು, palak ಸೊಪ್ಪು. ಎಲ್ರಿಗೂ palak ಸೊಪ್ಪು ಮತ್ತು ಅದ್ರ ಜೊತೆ ಸ್ವಲ್ಪ ಹೆಸ್ರು ಕಾಳು ಹಾಕಿ ಸಾಂಬಾರು ಮಾಡಿದರೆ ತುಂಬಾ ಇಷ್ಟ ಆಗುತ್ತೆ. ಈ palak ಸೊಪ್ಪು ಹಾರ್ವರ್ಡ್ ಹೆಲ್ತ್ ವರದಿ, ಅಂದರೆ ಅದು ಒಂದು ಮಾಡಿರುವಂಥ ರಿಪೋರ್ಟ್ ಪ್ರಕಾರ palak ಸೊಪ್ಪಲ್ಲಿ ವಿಟಮಿನ್ ಎ ಇದೆ, ಬೀಟಾ ಕ್ಯಾರೆಟಿನ್ ಅಂತಹ ಆ್ಯಂಟಿ ಆಕ್ಸಿಡೆಂಟ್ಗಳು ಕೂಡ ತುಂಬಾ ಜಾಸ್ತಿ ಇದೆ. palak ಸೊಪ್ಪನ್ನು ತಿನ್ನೋರು ತಮ್ಮ ಮೆದುಳಿನ ಆರೋಗ್ಯವನ್ನು ತುಂಬಾ ಜಾಸ್ತಿ ಮಾಡ್ಕೊಂಡಿರ್ತಾರೆ ಅಂತ ಕೂಡ ಪ್ರೂವ್ ಆಗಿದೆ. palak ಸೊಪ್ಪಲ್ಲಿ ಪೋಲೆಟ್ ಇದೆ, ವಿಟಮಿನ್ ಕೆ ಇದೆ. ಇದು ಕೂಡ ಮೆದುಳಿನ ಸರಿಯಾದ ಬೆಳವಣಿಗೆಗೆ ತುಂಬಾ ಅವಶ್ಯಕ ಆಗಿರುವಂತಹ ಅಂಶ ಆಗಿದೆ. ಈ ಎಲ್ಲ ವಿಷಯಗಳು ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ.
ನಮ್ಮ ಭೂಮಿ ತಾಯಿಗೆ ಒಂದು ನಮನವನ್ನು ಸಲ್ಲಿಸುತ್ತಾ ಪರಿಸರವನ್ನು, ಪ್ರಾಣಿ ಪಕ್ಷಿಗಳನ್ನು, ಮರಗಿಡವನ್ನು ರಕ್ಷಿಸೋಣ, ಬೆಳೆಸೋಣ, ನಮ್ಮ ಪರಿಸರವನ್ನು ಉಳಿಸೋಣ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.